ಕ್ರಿಸ್ತನ ಕರೆ ಭಾಗ ಎರಡು. ಈ ಸಂಚಿಕೆಯಲ್ಲಿ ಮತ್ತಷ್ಟು ಸ್ವಾರಸ್ಯಕರವಾದಂಥ ವಿಷಯಗಳನ್ನು ಇನ್ನೂ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಕ್ರಿಸ್ತನ ಕರೆ ಭಾಗ ಒಂದು, ಇದನ್ನು ಯಾರ್ಯಾರು ನೋಡಿಲ್ಲನೋ ಅದನ್ನು ಮೊದಲು ನೋಡಿ, ನಂತರ ಈ ಸಂಚಿಕೆಯನ್ನು ನೋಡಿದಾಗ ನಿಮಗೆ ತುಂಬ ಕೂಲಂಕುಷವಾಗಿ ಇವತ್ತಿನ ಈ ಸಂಚಿಕೆ ಅರ್ಥವಾಗುತ್ತದೆ. ಇವತ್ತಿನ ಈ ಸಂಚಿಕೆಯನ್ನು ಸಹ ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದಂಥ ಆ ಯೌವನಸ್ಥನ ಕಥೆಯನ್ನೇ ಆಧಾರ ಮಾಡಿಕೊಂಡು, ಆ ಕಥೆಯಲ್ಲಿ ಬರುವಂಥ ಕೆಲವೊಂದು ಸನ್ನಿವೇಶಗಳನ್ನು ಆಧಾರ ಮಾಡಿಕೊಂಡು ಇವತ್ತಿನ ಈ ಸಂದೇಶವನ್ನು ದೇವರಾತ್ಮನ ಸಹಾಯದಿಂದ ತಮ್ಮೆಲ್ಲರಿಗೂ ನೀಡಲಿದ್ದೇನೆ. ಇವತ್ತಿನ ಈ ಸಂದೇಶ ಭಾಗದಲ್ಲಿ ಮತ್ತಷ್ಟು ಹೊಸ ವಿಷಯಗಳನ್ನು, ಇನ್ನಷ್ಟು ಸ್ವಾರಸ್ಯಕರವಾದಂಥ ಸಂಗತಿಗಳನ್ನು ನೀಡುವುದರ ಮೂಲಕ ನಮ್ಮನ್ನು ಇನ್ನೂ ಆಳವಾದಂಥ ಅನುಭವದಲ್ಲಿ ಇವತ್ತಿನ ಈ ಸಂದೇಶ ಕೊಂಡೊಯ್ಯಲಿದೆ. ಹಾಗಾದರೆ ಇನ್ನೂ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣ. ಇವತ್ತಿನ ಈ ಸಂದೇಶ ಭಾಗಕ್ಕೆ ಹೋಗೋಕ್ಕೆ ಮುಂಚೆ ಮೂರೇ ನಿಮಿಷದಲ್ಲಿ ಹಿಂದಿನ ಕಥಾ ಸಂಕಲನವನ್ನು ಮತ್ತೊಂದು ಸಲ ಮೆಲುಕು ಹಾಕೋಣ. ಅಂದರೆ ಇವತ್ತಿನ ಈ ಸಂದೇಶ ಭಾಗಕ್ಕಾಗಿ ಆರಿಸಿಕೊಂಡಂಥ ಕಥೆಯನ್ನು ಮೂರೇ ನಿಮಿಷದಲ್ಲಿ ಕಥೆಯನ್ನು ನಿಮ್ಮೆಲ್ಲರಿಗೂ ವಿವರಿಸಲು ಪ್ರಯತ್ನಿಸುತ್ತೇನೆ. ಆ ಕತೆ ಈ ರೀತಿಯಾಗಿದೆ. ಒಬ್ಬ ಯೌವನಸ್ಥನು ತುಂಬ ಪ್ರಾಮಾಣಿಕನಾಗಿ ಕಷ್ಟದಿಂದ ತನ್ನ ಜೀವನವನ್ನು ಸಾಗಿಸುತ್ತಾ ಇರುತ್ತಾನೆ. ಪ್ರತಿದಿನ ತನ್ನ ದೈನಂದಿನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಕೆಲಸವನ್ನು ಹುಡುಕಿ ಹೋಗುತ್ತಿರ್ತಾನೆ. ಆದರೆ ಒಂದಿನ ಅವನಿಗೆ ಯಾವುದೇ ಕೆಲಸ ಸಿಗೋದಿಲ್ಲ. ಅಂಥ ಸಮಯದಲ್ಲಿ ನಿರಾಶೆಯಿಂದ, ಹತಾಶೆಯಿಂದ ಮರಳಿ ಬರುವಂಥ ಸಂದರ್ಭದಲ್ಲಿ ಒಬ್ಬ ವೃದ್ಧನ ಸ್ವರ ಕೇಳುತ್ತದೆ. ಆ ಯೌವನಸ್ಥನಿಗೆ ಆ ಸ್ವರ ಯಾರದೆಂದು ಹಿಂತಿರುಗಿ ನೋಡಿದಾಗ ಒಬ್ಬ ವೃದ್ಧನು ಸಹಾಯಕ್ಕಾಗಿ ಯಾರಾದರೂ ಇದ್ದೀರಾ ಅಂತ ಕೂಗ್ತಾ ಇರುವಂಥ ಒಂದು ವೃದ್ಧನನ್ನು ಆ ಯೌವನಸ್ಥನು ಕಾಣ್ತಾನೆ. ಆ ಒಂದು ವೃದ್ಧನ ಸಹಾಯಕ್ಕಾಗಿ ಈ ಯೌವನಸ್ಥನು ಮುಂದಾಗುತ್ತಾನೆ.
ಅದೇನಂತಂದರೆ, ಆ ವೃದ್ಧನ ಮೂರು ಭಾರವಾದ ಚೀಲಗಳನ್ನು ಯಾರಾದರೂ ಹೊರಬೇಕಾಗಿರುತ್ತದೆ. ಅದನ್ನು ಯವನಸ್ಥನು ಹೊರಲು ಸಿದ್ಧನಾಗುತ್ತಾನೆ. ಮೂರು ಚೀಲನೂ ಆ ಒಂದು ವೃದ್ಧನು ಒಂದೇ ಸಲ ಕೊಡೋದಿಲ್ಲ. ಮೊದಲಿಗೆ ಒಂದು ಚೀಲವನ್ನು, ಮತ್ತಷ್ಟು ದೂರ ಹೋದ್ಮೇಲೆ ಮತ್ತೊಂದು ಚೀಲವನ್ನು, ಮತ್ತಷ್ಟು ದೂರ ಹೋದ್ಮೇಲೆ ಇನ್ನೊಂದು ಚೀಲವನ್ನು ಕೊಡ್ತಾನೆ. ಒಂದನೇ ಚೀಲ, ಎರಡನೇ ಚೀಲ ನಂಬಿಗಸ್ತಿಕೆಯಿಂದ, ಪ್ರಾಮಾಣಿಕತೆಯಿಂದ ಯವನಸ್ಥನು ಹೊತ್ತುಕೊಂಡು ಸಾಗುತ್ತಾ ಇರುತ್ತಾನೆ. ಯಾವಾಗ ಆ ಮೂರನೇ ಚೀಲ ತನ್ನ ಹೆಗಲ ಮೇಲೆ ಹೊತ್ಕೊಳ್ತಾನೋ ಆಗ ಆ ಯವನಸ್ಥನು ತನ್ನ ಆಲೋಚನೆಯನ್ನು ಬದಲಾಯಿಸಿಕೊಳ್ಳುತ್ತಾನೆ. ತನ್ನ ಪ್ರಾಮಾಣಿಕ ಜೀವನ ಮರೆತು ಬಿಡುತ್ತಾನೆ. ಯಾಕೆಂದರೆ ಆ ಚೀಲದಲ್ಲಿ ಚಿನ್ನದ ನಾಣ್ಯಗಳಿರುತ್ತವೆ ಎಂದು ಭಾವಿಸಿ ಆ ಯವನಸ್ಥನು ಆ ಮೂರು ಚೀಲಗಳನ್ನು ಎತ್ತಿಕೊಂಡು ಓಡಲು ಪ್ರಾರಂಭ ಮಾಡುತ್ತಾನೆ. ಒಂದು ಚೀಲದಲ್ಲಿ ಕಂಚಿನ ನಾಣ್ಯಗಳು, ಮತ್ತೊಂದು ಚೀಲದಲ್ಲಿ ಬೆಳ್ಳಿಯ ನಾಣ್ಯಗಳು ಹಾಗೂ ಮಗದೊಂದು ಚೀಲದಲ್ಲಿ ಚಿನ್ನದ ನಾಣ್ಯಗಳು ಇರುತ್ತವೆ. ಈ ಸಂಪತ್ತನ್ನು ಆಶಿಸಿ ಆ ಯವನಸ್ಥನು ಭ್ರಷ್ಟನಾಗಿ ತನ್ನ ಪ್ರಾಮಾಣಿಕ ಜೀವನವನ್ನು ಲೋಕದ ಸುಖ ಭೋಗಗಳನ್ನು ಬಯಸಿ, ಐಷಾರಾಮಿ ಜೀವನವನ್ನು ಬಯಸಿ, ಐಷಾರಾಮಿ ಜೀವನವನ್ನು ಬಯಸಿ ದಾರಿ ತಪ್ಪಿ ಹೋಗುತ್ತಾನೆ. ಕೊನೆಗೆ ಆತುರದಿಂದ ಆ ಚೀಲವನ್ನು ಎತ್ಕೊಂಡೋಗಿ ಮನೆಯಲ್ಲಿ ನೋಡ್ತಾನೆ. ಆದರೆ ಆ ಚೀಲದಲ್ಲಿ ಬರೀ ಕಲ್ಲುಗಳಿರುತ್ತವೆ. ಆ ಚೀಲದಲ್ಲಿ ಒಂದು ಕಾಗದನೂ ಸಿಗುತ್ತೆ. ಅದರಲ್ಲಿ ಈ ರೀತಿಯಾಗಿ ಬರೆದಿರುತ್ತೆ, ನಾನು ವೃದ್ಧನು ಅಲ್ಲ, ನಾನು ಈ ರಾಜ್ಯದ ಅರಸನು, ನನಗೆ ವಯಸ್ಸಾಗಿದೆ, ಒಬ್ಬ ಒಳ್ಳೆ ನಂಬಿಗಸ್ತನು ಪ್ರಾಮಾಣಿಕನೂ ಆದಂಥ ವ್ಯಕ್ತಿ ಮುಂದಿನ ರಾಜ್ಯದ ಪರಿಪಾಲನೆಗಾಗಿ ನಾನು ಹುಡುಕಾಟ ಮಾಡ್ತಾ ಇದ್ದೇನೆ. ಈ ಚೀಲಗಳನ್ನು ನೀನು ಹೊತ್ತುಕೊಂಡು ಹೋಗದಿದ್ದರೆ ನೀನೇ ಈ ರಾಜ್ಯದ ಅರಸನಾಗುತ್ತಿದ್ದೆ ಎಂದು ಈ ರೀತಿಯಾಗಿ ಬರೆಯಲ್ಪಟ್ಟಿತ್ತು. ಅಲ್ಪ ವಿಷಯಗಳಿಗೆ ಆಸೆಪಟ್ಟು ಜೀವನದಲ್ಲಿ ಒದಗಿ ಬಂದಂಥ ಒಳ್ಳೆ ಸದಾವಕಾಶವನ್ನು ಕಳೆದುಕೊಂಡೆ ಎಂದು ಅಳುತ್ತಾ ಆ ಯೌವನಸ್ಥನು ಮನಮರಗಿದ. ಇದು ಇವತ್ತಿನ ಸಂದೇಶ ಭಾಗಕ್ಕಾಗಿ ಆರಿಸಿಕೊಂಡಂತಹ ಕತೆ. ಈ ಕಥೆಯನ್ನು ಆಧಾರ ಮಾಡಿಕೊಂಡು ದೇವರು ಕೆಲವು ಒಳ್ಳೆಯ ಸಂದೇಶಗಳನ್ನು ನಮಗೆ ನೀಡಲಿದ್ದಾರೆ. ಸೊ ಇವತ್ತಿನ ಈ ಸಂದೇಶದ ಮೊದಲನೇ ಅಂಶಕ್ಕೆ ನಾವು ಹೋಗೋಣ. ಮೊದಲನೇದಾಗಿ, ಆ ಯವನಸ್ಥನು ಕೆಲಸಕ್ಕಾಗಿ ಹುಡುಕಾಟ ಮಾಡುವಂಥ ಸಂದರ್ಭದಲ್ಲಿ ವೃದ್ಧನ ಸ್ವರ ಕೇಳಿಸಿಕೊಂಡ. ಎರಡನೇದಾಗಿ, ಆ ಸ್ವರಕ್ಕೆ ಓಗೊಟ್ಟು ಆ ಕೆಲಸವನ್ನು ಮಾಡಲು ನಾನಿದ್ದೀನಿ ಎಂದು ಉತ್ತರಿಸಿದರಿಂದಲೇ ಆ ಯವನಸ್ಥನಿಗೆ ಕೆಲಸ ಸಿಕ್ತು. ಇದರ ಮೇಲೆ ದೇವರು ಕೊಡುವಂಥ ಸಂದೇಶ ಏನಂತಂದರೆ, ಈ ಸನ್ನಿವೇಶವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಏನಂತಂದರೆ, ನಾವು ಸಹ ದೇವರ ಕೆಲಸ ಮಾಡಲು ಮೊದಲು ದೇವರ ಸ್ವರಕ್ಕೆ ಕಿವಿಗೊಡಬೇಕು. ಹಾಗೂ ದೇವರು ಎಂಥ ಕೆಲಸ ಕೊಟ್ಟರೂ ಮಾಡೋಕ್ಕೆ ಸಿದ್ಧರಾಗಿರಬೇಕು. ಹಾಗೂ ಆ ಒಂದು ಯೌವನಸ್ಥನಂತೆ ನಾವು ಕೂಡ ದೇವರಿಗೆ ಹತ್ತಿರವಾಗಿ ಹೋದಾಗ ಮಾತ್ರ ದೇವರು ಕೊಡುವಂಥ ಜವಾಬ್ದಾರಿಗಳನ್ನು ನಾವು ಕೂಡ ಹೊರಲು ಸಾಧ್ಯವಾಗುತ್ತದೆ. ನಾವು ದೂರವಾಗಿ ಇದ್ದು ದೇವರಿಗೆ ಆತನ ಕೆಲಸ ಮಾಡಲು ಅಸಾಧ್ಯ ಎಂದು ಈ ಸಂದೇಶದ ಮೊದಲನೇ ಅಂಶ ನಮಗೆ ತಿಳಿಸಿಕೊಡುತ್ತದೆ. ಈಗ ಈ ಸಂದೇಶದ ಎರಡನೇ ಅಂಶಕ್ಕೆ ನಾವು ಹೋಗೋಣ. ಆ ಒಂದು ಕಥೆಯಲ್ಲಿ ವೃದ್ಧನು ಒಂದೇ ಸರಿ ಮೂರು ಚೀಲಗಳನ್ನು ಕೊಡಲಿಲ್ಲ. ಸ್ವಲ್ಪ ದೂರ ಹೋದಂಗೆಲ್ಲ ಒಂದೊಂದು ಚೀಲ ಕೊಡಲು ಪ್ರಾರಂಭಿಸಿದ. ಹಾಗೆ ದೇವರು ಸಹ ನಮಗೆ ಒಂದೇ ಸಲ ಎಲ್ಲವನ್ನ ಕೊಡೋದಿಲ್ಲ. ದೇವರೊಂದಿಗೆ ನಾವು ನಡೆಯಬೇಕಾದರೆ ಮೊದಲನೇದಾಗಿ ದೇವರು ಚಿಕ್ಕ ಕೆಲಸವನ್ನು ಕೊಡ್ತಾರೆ. ಅದರಲ್ಲಿ ನಾವು ನಂಬಿಗಸ್ತರಾಗಿ ನಡೆದಾಗ ಮತ್ತು ದೊಡ್ಡ ಕೆಲಸವನ್ನು ಕೊಡ್ತಾರೆ. ಅಲ್ಲಿನೂ ನಾವು ನಂಬಿಗಸ್ತರಾಗಿ ಇದ್ದಾಗ ಇನ್ನೂ ದೊಡ್ಡ ಅಂತಸ್ತಿಗೆ, ಹೆಚ್ಚಿನ ಸ್ಥಾನಮಾನಕ್ಕೆ ನಮ್ಮನ್ನು ಹೆಚ್ಚಿಸುತ್ತಾರೆ ಎಂದು ಇವತ್ತಿನ ಈ ಎರಡನೇ ಅಂಶ ನಮಗೆ ತಿಳಿಸುತ್ತದೆ. ಈಗ ಈ ಸಂದೇಶದ ಮೂರನೇ ಅಂಶಕ್ಕೆ ನಾವು ಹೋಗೋಣ. ಈಗಾಗಲೇ ತಾವೆಲ್ಲರೂ ಕಥೆಯಲ್ಲಿ ತಿಳಿದುಕೊಂಡ ಹಾಗೆ ಆ ವೃದ್ಧನು ತನ್ನ ಒಂದೊಂದು ಚೀಲಗಳನ್ನು ಕೊಡುವಾಗ ಆ ಯೌವನಸ್ಥನನ್ನೇ ದೃಷ್ಟಿಸುತ್ತಿದ್ದ. ಮಾರ್ಗದಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ವೃದ್ಧನ ದೃಷ್ಟಿಯೆಲ್ಲ ಯೌವನಸ್ಥನ ಮೇಲೆಯೇ ಇತ್ತು. ಈ ಸನ್ನಿವೇಶವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ದೇವರು ಸಹ ನಮಗೆ ಕೆಲಸಗಳನ್ನು ಕೊಟ್ಟಾಗ ನಮ್ಮನ್ನು ಗಮನಿಸ್ತಾ ಇರ್ತಾರೆ. ಅನೇಕರು ಚಿಕ್ಕ ಚಿಕ್ಕ ಕೆಲಸಗಳನ್ನು ದೇವರು ಕೊಟ್ಟಾಗ ಅದನ್ನು ಪ್ರಾಮಾಣಿಕತೆಯಿಂದ ಮಾಡ್ತಾರೆ. ಚಿಕ್ಕ ಚಿಕ್ಕ ಸ್ಥಾನಮಾನಗಳನ್ನು ನೀಡಿದಾಗ ಅದರಲ್ಲಿ ನಂಬಿಗಸ್ತರಾಗಿ ಇರ್ತಾರೆ. ಆದರೆ ಯಾವಾಗ ದೇವರು ದೊಡ್ಡ ಸ್ಥಾನಕ್ಕೆ ಹೆಚ್ಚಿಸ್ತಾನೋ ಆಗ ಅನೇಕರು ತಮ್ಮ ಪ್ರಾಮಾಣಿಕತೆಯನ್ನು, ನಂಬಿಗಸ್ತಿಕೆಯನ್ನು ಈ ಲೋಕದ ಸುಖ ಭೋಗಗಳಿಗೆ ಮಾರಿಕೊಳ್ಳುತ್ತಾರೆ. ದೇವರು ತಮ್ಮನ್ನು ಗಮನಿಸ್ತಾ ಇದ್ದಾನೆ ಅನ್ನೋದನ್ನೇ ಮರೆತು ಹೋಗ್ತಾರೆ. ಈಗ ಈ ಸಂದೇಶದ ನಾಲ್ಕನೇ ಅಂಶಕ್ಕೆ ನಾವು ಹೋಗೋಣ. ಇವತ್ತಿನ ಈ ಸಂದೇಶದ ಕಥೆಯಲ್ಲಿ ನಾವೆಲ್ಲರೂ ಈಗಾಗಲೇ ತಿಳಿದುಕೊಂಡ ಹಾಗೆ ಒಂದನೇ ಚೀಲವನ್ನು, ಕಂಚಿನ ನಾಣ್ಯದ ಚೀಲವನ್ನು ನಂಬಿಗಸ್ತಿಕೆಯಿಂದ ಆ ವೃದ್ಧನೊಂದಿಗೆ ಹೊತ್ತುಕೊಂಡು ಆ ಯೌವನಸ್ಥನು ಹೋಗ್ತಾನೆ. ಅದೇ ರೀತಿ ಬೆಳ್ಳಿಯ ನಾಣ್ಯದ ಚೀಲಗಳನ್ನು ಕೊಟ್ಟಾಗ ಸಹ ನಂಬಿಗಸ್ತಿಕೆಯಿಂದ ಆ ವೃದ್ಧನ ಜೊತೆಗೆ ಆ ಯೌವನಸ್ಥನು ಸಾಗುತ್ತಾನೆ. ಯಾವಾಗ ಚಿನ್ನದ ನಾಣ್ಯದ ಚೀಲ ಹೊತ್ತುಕೊಳ್ತಾನೋ ಆಗ ಅವನ ಆಲೋಚನೆಯನ್ನು ಬದಲಾಯಿಸಿಕೊಂಡು ದಾರಿ ತಪ್ಪಿ ಓಡಿ ಹೋಗ್ತಾನೆ ಯೌವನಸ್ಥನು. ಈ ಒಂದು ಸನ್ನಿವೇಶವನ್ನು ಆಧಾರ ಮಾಡಿಕೊಂಡು ದೇವರು ನಮಗೆ ತಿಳಿಸುವಂಥ ವಿಷಯ ಏನಂತಂದರೆ, ಸೈತಾನನು ಸಹ ನಮ್ಮ ಹತ್ರ ಸಣ್ಣ ಸಣ್ಣ ವಸ್ತುಗಳಿದ್ದಾಗ ನಮ್ಮನ್ನು ಶೋಧಿಸಲಿಕ್ಕೆ ಬರೋದಿಲ್ಲ. ನಮ್ಮ ಜೀವನದಲ್ಲಿ ದೊಡ್ಡ ಆಶೀರ್ವಾದಗಳು ಹಾಗೂ ನಾವು ದೊಡ್ಡ ಸ್ಥಾನಮಾನದಲ್ಲಿದ್ದಾಗ ನಮ್ಮನ್ನು ಹೆಚ್ಚಾಗಿ ಶೋಧಿಸುತ್ತಾನೆ. ಯಾವ ರೀತಿ ಅಂದರೆ, ಬೆನ್ನಟ್ಟಿದ ಬೇತಾಳ ಥರ ನಮ್ಮ ಹಿಂದೆಯೇ ಇರ್ತಾನೆ. ಎಲ್ಲಿ ಯಾವಾಗ ನಾವು ಬಿದ್ದೋಗ್ತೀವ ಅಂತ ಬೀಳಿಸ್ಲಿಕ್ಕೆ ಕಾಯ್ತಾ ಇರ್ತಾನೆ ಸೈತಾನನು. ಈಗ ಈ ಸಂದೇಶದ ಕೊನೆಯ ಅಂಶಕ್ಕೆ ನಾವು ಹೋಗೋಣ. ಇವತ್ತಿನ ಈ ಕಥೆಯಲ್ಲಿ ನಿಮ್ಮೆಲ್ಲರಿಗೂ ಈಗಾಗಲೇ ತಿಳಿದ ಹಾಗೆ ಮೂರು ಚೀಲವನ್ನು ಸಹ ಆ ಯೌವನಸ್ಥನು ನಂಬಿಕೆಯಿಂದ ಹೊತ್ತುಕೊಂಡು ಹೋಗಿದ್ದರೆ ಅವನೇ ಮುಂದಿನ ಅರಸನಾಗುತ್ತಿದ್ದ. ಆದರೆ ಲೋಕವನ್ನು, ಲೋಕದಲ್ಲಿರುವಂಥ ಐಷಾರಾಮಿ ಜೀವನವನ್ನು ಬಯಸಿ, ಸುಖ ಭೋಗಗಳನ್ನು ಇಚ್ಛಿಸಿ ತನ್ನ ಪ್ರಾಮಾಣಿಕತೆಯನ್ನು ಕಳೆದುಕೊಳ್ಳುತ್ತಾನೆ. ಅಂದರೆ ತನ್ನ ಒಂದು ದುರಾಸೆಗಳಿಗಾಗಿ ತನ್ನ ಪ್ರಾಮಾಣಿಕ ಜೀವನವನ್ನು ಮಾರಿಕೊಳ್ಳುತ್ತಾನೆ. ಈ ಸನ್ನಿವೇಶವನ್ನು ಆಧಾರ ಮಾಡಿಕೊಂಡು ದೇವರು ನೀಡುವ ಸಂದೇಶ ಇದಾಗಿದೆ. ದೇವರು ಸಹ ನಮ್ಮನ್ನು ಉನ್ನತ ಆಶೀರ್ವಾದಗಳಿಂದ ಆಶೀರ್ವದಿಸಿ ಉನ್ನತ ಸ್ಥಾನದಲ್ಲಿ ಇಟ್ಟಾಗ ನಾವು ಅದಕ್ಕೆ ಬದ್ಧರಾಗಿ ಇಲ್ಲದೆ ಹೋದಾಗ, ಅಂದರೆ ನಮ್ಮ ಪ್ರಾಮಾಣಿಕ ಜೀವನವನ್ನು ಭ್ರಷ್ಟತ್ವಕ್ಕೆ ಮಾರಿಕೊಂಡಾಗ, ಲೋಕದ ಸುಖ ಭೋಗಗಳಿಗೆ ಮಾರಿಕೊಂಡಾಗ, ದೇವರು ಕೊಟ್ಟಂತಹ ಸ್ಥಾನಮಾನವನ್ನು, ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಾಗ,
ಕೊನೆಗೆ ಈ ಕಥೆಯಲ್ಲಿ ಆ ಯೌವನಸ್ಥನಿಗೆ ಸಿಕ್ಕ ಹಾಗೆ ಬರೀ ಕಲ್ಲುಗಳು ನಮಗೂ ಸಿಗುತ್ತೆ.
ಅಂದರೆ ಆ ಯೌವನಸ್ಥನು ತನ್ನ ಪ್ರಾಮಾಣಿಕತೆಯನ್ನು ಮರೆತು ಬೆಳ್ಳಿಯ ಹಿಂದೆ, ಚಿನ್ನದ ಹಿಂದೆ ಓಡಿದ. ಆದರೆ ಕೊನೆಗೆ ಅವನಿಗೆ ಸಿಕ್ಕಿದ್ದು ಬರೀ ಕಲ್ಲು ಮಾತ್ರ. ಅದೇ ರೀತಿ ನಾವು ಸಹ ಅಡ್ಡದಾರಿಯಲ್ಲಿ ಹೋಗಿ ಪ್ರಾಮಾಣಿಕತೆಯನ್ನು ಮಾರಿಕೊಂಡು ಭ್ರಷ್ಟರಾದರೆ ನಾವು ಸಂಪಾದಿಸಿದ್ದು ಕೂಡ ಎಲ್ಲ ಕಲ್ಲಾಗಿ ಮಾರ್ಪಡುತ್ತದೆ. ಈ ಸಂದೇಶದ ಮತ್ತೊಂದು ಕೊನೆಯ ಅಂಶ ಏನಂತಂದರೆ, ದೇವರು ನಮಗೆ ಯಾವುದೇ ಸ್ಥಾನಮಾನದಲ್ಲಿಡಲಿ, ಯಾವುದೇ ಕೆಲಸ ಕೊಡಲಿ, ಎಲ್ಲದರಲ್ಲೂ ನಾವು ನಂಬಿಗಸ್ತರಾಗಿ ಪ್ರಾಮಾಣಿಕಸ್ಥರಾಗಿ ನಡೆದಾಗ ಮಾತ್ರ ನಾವು ಅಭಿವೃದ್ಧಿ ಆಗ್ತಾ ಹೋಗ್ತೇವೆ. ಆಗ ಮಾತ್ರ ದೇವರ ಉನ್ನತ ಆಶೀರ್ವಾದಗಳನ್ನು ನಾವು ಹೊಂದಿಕೊಳ್ಳಲು ಸಾಧ್ಯ, ಉನ್ನತ ಸ್ಥಾನಮಾನಗಳನ್ನು ಹೊಂದಿಕೊಳ್ಳಲು ಸಾಧ್ಯ.